ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಶಾ ಸೋಗಮಲ್ ಪಿರಾಜಿ ಓಸ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುದ್ದೇಬಿಹಾಳದಲ್ಲಿ ಪ್ರಥಮ ವರ್ಷ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕ್ರೀಡೆ, Red Cross, Scouts and Guides, I Q A C, N S S ಚಟುವಟಿಕೆಗಳ ಉದ್ಘಾಟನಾ ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಹಾಗೂ ಅಧ್ಯಕ್ಷರು, ಕಾಲೇಜು ಅಭಿವೃದ್ಧಿ ಸಮಿತಿ ಮುದ್ದೇಬಿಹಾಳ ಸಿಎಸ್ ನಾಡಗೌಡರು ವಿದ್ಯಾರ್ಥಿಗಳೊಂದಿಗೆ ತಮ್ಮ ವಿದ್ಯಾಭ್ಯಾಸದ ತೊಂದರೆ ಅಥವಾ ಇನ್ನಿತರ ಸಮಸ್ಯೆಗಳು ಏನಾದರೂ ಇದ್ರೆ ನೇರವಾಗಿ ತಮ್ಮಲ್ಲಿ ತಿಳಿಸಿ ಅಂತ ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ಹೇಳಿದ್ರು. ಹೊಸದಾಗಿ ನೇಮಕ ಆಗಿರುವ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರಿದ್ರು ಹಾಗೂ ಇನ್ನೇನು ವಿದ್ಯಾಭ್ಯಾಸ ಮುಗಿಸ್ಕೊಂಡು ತೆರಳುತ್ತಿರುವ ವಿದ್ಯಾರ್ಥಿಗಳಿಗೆ ಸರ್ಕಾರದ ಅನುದಾನಗಳನ್ನು ಉಪಯೋಗಿಸಿಕೊಳ್ಳಿ ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದ್ರು. ಇನ್ನು ಮುಖ್ಯ ಅತಿಥಿಯಾಗಿ ಹಿರಿಯ ಶ್ರೇಣಿ ಕನ್ನಡ ಉಪನ್ಯಾಸಕರು, ಪದವಿ ಪೂರ್ವ ಕಾಲೇಜ್ ಹುಲಕೋಟಿಯವರು ಆಗಮಿಸಿ ತಮ್ಮ ಭಾಷಣದಲ್ಲಿ ಜನಪದ ಸೊಗಡಿನೊಂದಿಗೆ ವಿದ್ಯಾರ್ಥಿಗಳಲ್ಲಿ ವಿದ್ಯೆಯ ಜೊತೆಗೆ ಜೀವನ ಯಾವ ರೀತಿ ಸಾಗಬೇಕು ಅನ್ನೋದನ್ನ ವಿಸ್ತಾರವಾಗಿ ಹೇಳಿದ್ರು. ಇನ್ನು ಶಾಸಕ ಸಿಎಸ್ ನಾಡಗೌಡ, ವಿಶೇಷ ಉಪನ್ಯಾಸಕ ಡಾಕ್ಟರ್ ಅರ್ಜುನ ಗೋಳಸಂಗಿ, ರಮೇಶ ಗೋಸವರ, ಸನವಾಲ ಮುಲ್ಲಾ, ಪ್ರಿನ್ಸಿಪಲ್ ಸಿಕಂದರ್ ಹೆಚ್ ದನೂರ ಹಾಗೂ ಶಾಲೆಯ ಗುರುವೃಂದದವರು ಹಾಜರಿದ್ದರು. Shivu Rathod, N K S T V four, Muddebihal.
ಹರಿಯಾಗ ಏಳುತ್ತಲಿ ಯಾರನ್ನ ನೆನಿಬೇಕ? ರೊಟ್ಟಪ್ಪನ ತಮ್ಮ ನುಚ್ಚಪ್ಪ, ರೊಟ್ಟಪ್ಪನ ತಮ್ಮ ನುಚ್ಚಪ್ಪನ ಜಡದಾರ ಹೊಟ್ಟಪ್ಪನ ಜಟ್ಟ ಕಡದೈತ. ಸಾಹೇಬರಿಗೆ ಗೊತ್ತದ ಅಥವಾ ಹಿರಿಯರಿಗೆ ಗೊತ್ತದ, ನುಚ್ಚ ಮಜಗಿ ಉಂಡ್ರ ಹೊಟ್ಟಿಗೆ ಎಟ್ ಹಿತ ಅಂತ ಹೇಳಿ. ನಿಮಗ್ ಗೊತ್ತದ ಚೀನಿ ಫ್ರೂಟ್ ಅದೇನದಲ್ಲ, ಫಾಸ್ಟ್ ಫುಡ್ ಅದಲ್ಲ. ಹಾ, ಎಗ್ರೆಸ್ ನೋಡ ಬಂದ ಎಗ್ರೆಸ್ಗೆ ಅವ. ಎಗ್ರೆಸ್ನಾಗ ಏನ್ ಹಾಕ್ತಾರ ಗೊತ್ತಾ ನಿಮ್ಗ? ಈಗೇನ್ ಕರಿಕಿಗೆ ಒಂದ್ ಎಣ್ಣೆ ಹೊಡಿತಾರಲ್ಲ ನಿಮ್ ಗ್ರೌಂಡ್ನಾಗ, ಬಾಳ ಶ್ರಮ ಸಂಸ್ಕೃತಿನ ಮತ್ತೆ ಉಳಿಸ್ಬೇಕಾಗ್ಯದ ನಾವು. ಆ ಕಾರಣಕ್ಕಾಗಿ ಅಪರೂಪದ ಮಾತು ಹೇಳ್ತಾರ ಕೇಳ್ರಿ ಅವರು. ಹರಿಯಾಗ ಏಳುತ್ತಲಿ ಯಾರನ್ನ ನೆನಿಬೇಕ? ಹರಿಯಾಗ ಅಂದ್ರೆ ನೆಶಿನ್ಯಾಗ. ನಮ್ಮ ಉತ್ತರ ಕರ್ನಾಟಕ ಪದ, ನಾವು ಭಾಷೆನ ಮರ್ಕ ತಗೊಂತೀವಿ ನಾವು. ಗೊತ್ತಿರ್ಲಿ ನಿಮ್ಗ, ಭಾಷೆ ಬದುಕು ರೂಪಿಸುತ್ತಂತ. ಯಾವ್ದೇ ಭಾಷೆ ಇರ್ಲಿ, ಮೊದಲು ಕನ್ನಡ ಭಾಷೆಯನ್ನು ಮರಿಬೇಡ್ರಿ, ಆಮೇಲೆ ಇಂಗ್ಲಿಷ್ ತಗೊಳ್ರಿ, ಆಮೇಲೆ ಹಿಂದಿ ತಗೊಳ್ರಿ, ಉರ್ದು ತಗೊಳ್ರಿ. ಯಾವ ಭಾಷೆ ಕಲ್ತು ಸಹಿತ ಬದುಕು ರೂಪಿಸುತ್ತ ಅದು. ನೋಡ ಅವ್ರ ಜನಪದ ಭಾಷೆ ಹೆಂಗದ. ಮನುಷ್ಯ ನಾನು ಜನಪದ ಜನಪದ ಯಾರೋ ಸಾಲಿ ಕಲ್ತಾರಲ್ಲ ಅವರು, ಎಂತ ಸಂಸ್ಕೃತಿ ಇತ್ತು ಅನ್ನೋದನ್ನ ನೀವು ನನ್ನ ಮಾತುಗಳ ಮೂಲಕ ತಿಳ್ಕೊಳ್ಬಹುದು. ನೋಡಿ ಹೇಳ್ತಾರ ಅವರು, ಎಷ್ಟು ಅಪರೂಪದ ಮಾತು ಅವ್ರದ್ದು. ಏಳತಲಿಯದೋ ಯಾರ್ಯಾರ ನೆನೆಯಲಿ, ಏಳುತ್ತಲಿಯದೋ ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೊಳ ಭೂಮಿ ತಾಯಿನ ಎದ್ದೊಂದ ಗಳಿಗೆ ನೆನದೇನ, ಎದ್ದೊಂದ ಗಳಿಗೆ ನೆನದೇನ ಅಂತ ಅವ್ರು ನಮ್ ಜನಪದರು. ಆದ್ರೆ ಇವತ್ತ ನೀವಲ್ಲ, ಮತ್ತ ನಮ್ಮೂರ್ ಕಡೆ ಎಲ್ಲ ನಿಮ್ಮಂತ ಹುಡುಗರು ಹುಡುಗಿಯರು ಏನ್ ನೆನೆಸ್ತಾರ ಗೊತ್ತಾ? ಇದನ್ ನೆನೆಸ್ಬೇಡ್ರಿ. ಏಳುತ್ತ ಶಿವ ನೆನ್ನಿ ಬೀಳುತ್ತ ಶಿವ ನೆನ್ನಿ ಅಂತ ಅವರು ಅವರೆಲ್ಲ ಬಹಳ ಅಪರೂಪ. ಈಗ ಏಳುತ್ತ ಉಪೇಂದ್ರಣ್ಣಿ ಬೀಳುತ್ತ ಮಾಲಶ್ರೀ ಎಣ್ಣಿ, ನೀವೆಲ್ಲ ನೀವು ಇದೆಲ್ಲ ಬೇಕಾಗಿಲ್ಲ ನಮಗ. ನಾನು ಯಾವ್ದು ಬೇಕಂತ ಹೇಳ್ತೀನಿ ಅದನ್ನ ಉಳಿಸ್ಕೊಳ್ರಿ, ಯಾವ್ದು ಬೇಡ ಅಂತ ಹೇಳ್ತೀನಿ ಅದನ್ನ ಇಲ್ಲೇ ಈ ಗ್ರೌಂಡ್ ಆಗ ಬಿಟ್ಟು ಹೋಗ್ರಿ, ಹಿಂದ್ ಬಂದವ್ರು ಮತ್ತೆ ತಗೊಂಡ್ ಹೋಗ್ತಾರೆ. ಉತ್ತರ ಕರ್ನಾಟಕದೊಳಗ ಬಹಳ ಅಪರೂಪದ ಹಾಡುಗಳು ಮಾತುಗಳು ಅದ, ನೀವೆಲ್ಲ ಮರ್ಕೊಂತ ಹೋಗಿರಿ. ನೀವು ಒಂದ್ ಮಾತು ಗೊತ್ತಿರ್ಲಿ ನಿಮಗ, ಯಾರು ಮಂತ್ರಪ್ರಿಯರು ಅನ್ಯತಾ ಭಾವಿಸ್ಬೇಡ್ರಿ. ಮಂತ್ರ ಮರ್ಕಂತ ಹೋಗ್ಬೇಕಂತ, ಮಂತ್ರ ಮರ್ಕಂತ ಹೋಗ್ಬೇಕಂತ, ಮಾತ ಉಳಿಸ್ಕೊಳತ್ ಹೋಗ್ ಉಳಿಸ್ಕೊಳತ ಹೋಗ್ಬೇಕಂತ ನಮ್ಮ ಮನಸ್ಸಿನೊಳಗ. ಮಂತ್ರದಿಂದ ಎಂದೂ ಮಾವಿನಕಾಯಿ ಉದುರುವುದಿಲ್ಲ. ನೀವು ಬೇಕಾದ್ರೆ ಯಾರು ಬೇಕಾದಂತ ಪ್ರಸಿದ್ಧ ಮಂತ್ರವಾದಿ ಕರೆಸ್ರಿ, ನಾನು ಬರ್ತೀನಿ ಅಂತ. ಮಾವಿನ ಬಿಡು ಕುಂದ್ರಸ್ರಿ ಆ ಮಂತ್ರವಾದಿನ. ಒಂದಮ್ ಮಾವಿನಕಾಯಿ ಉದರಂ, ಎರಡಮ್ ಮಾವಿನಕಾಯಿ ಉದರಂ ಅನಸ್ರಿ. ಮಾವಿನಕಾಯಿ ಅವತ್ತು ಉದುರಿದ್ರ ನಾನು ಅವತ್ತ ನನ್ನ ನೌಕರಿಯನ್ನು ಬಿಟ್ಟು ಅವ್ರಿಗೆ ಶರಣಾರ್ಥರಾಗಿ ನಾನು ಉದರಂ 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 ಅಂತ ಕುಂದಿರ್ತೀನಿ. ನಾನು ಹಂಗನ್ನೋದಿಲ್ಲ. ಅವಾಗ ಒಂದು ಕೋಟಿ ಉದರಂ, ಎರಡು ಕೋಟಿ ಉದರಂ, ಮೂರು ಕೋಟಿ ರೂಪಾಯಿ ಉದರಂ, ಐದು ಕೋಟಿ ಆಯ್ತಲ್ಲ ಸಾಕು, ಎದ್ದು ಹೋಗ್ಬಿಡು ತಗೊಂಡು. ಒಂದು ಮಾವಿನಕಾಯಿ ಗಿಡದಂದು ಉದುರ್ಬೇಕಾಗಿತ್ತು ಅಂತಂದ್ರ ಅದು ಪಾಡಗ ಆಗಿರ್ಬೇಕು. ಉತ್ತರ ಕರ್ನಾಟಕ ಪದ ಅದು ಪಾಡಗ ಆಗಿರ್ಬೇಕು. ಮತ್ ಗಾಳಿ ಬೀಸ್ಬೇಕು, ಅವಾಗ ಉದುರ್ತೈತೆ ಅದು. ಇಲ್ಲ ಅಂದ್ರ ಹುಡುಗ ಕಲ್ತಂದ್ ಒಗಿಬೇಕು, ಯಾರು ತಲೆ ಹಿಡಿಬೇಕು, ಹಾಕೊಂಡ್ ಬಂದ್ ದನ ದನ ಯಾರು ಹೊಡಿಬೇಕು, ಇಲ್ಲ ಗಿಡ ಹರ್ಕೋಬೇಕು. ಶ್ರಮ ನಮ್ಮದು, ಶ್ರಮ ಸಂಸ್ಕೃತಿಯ ಮೂಲ.